ಸ್ನೇಹಿತರೆ, ನಾಳೆ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾನುವಾರದ ದಿನ, ಈ ದಿನ ಚೈತ್ರ ಅಮಾವಾಸ್ಯೆ ಇದೆ. ಸ್ನೇಹಿತರೆ, ಈ ಚೈತ್ರ ಅಮಾವಾಸ್ಯೆಯ ದಿನ ನಿಮ್ಮ ಹಣಕಾಸಿನ ವೃದ್ಧಿಗಾಗಿ, ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಇವತ್ತು ಒಂದು ಅದ್ಭುತವಾದಂಥ ಒಂದು ದೀಪಾರಾಧನೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಅಮಾವಾಸ್ಯೆ ಪೌರ್ಣಮಿ ದಿನಗಳು ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಅದರಲ್ಲೂ ಈ ಒಂದು ಅಮಾವಾಸ್ಯೆ ಚೈತ್ರ ಅಮಾವಾಸ್ಯೆ, ಈ ಸಂವತ್ಸರದ ಮೊದಲನೇ ಅಮಾವಾಸ್ಯೆ, ಅದರಲ್ಲೂ ಭಾನುವಾರದ ದಿನ ಕೂಡಿ ಬಂದಿದೆ. ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಅದಕ್ಕೆ ಅತೀಂದ್ರಿಯ ಶಕ್ತಿ ಇರುತ್ತೆ. ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರಗಳು, ತಂತ್ರಗಾರಿಕೆಗಳು, ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಅದ್ಭುತ ದಿನಕ್ಕಾಗಿಯೇ ಸಾಕಷ್ಟು ತಂತ್ರಗಾರಿಕೆ ಮಾಡುವಂಥವರು, ಮಾಟ ಮಂತ್ರ ವಾಮಾಚಾರ ಮಾಡುವಂಥವರು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥವರು, ಪಂಡಿತರುಗಳು ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ಏನಾದರೂ ಬೀಜಾಕ್ಷರಗಳನ್ನು ಸಿದ್ಧಿಸ್ಕೊಳ್ಬೇಕು, ಏನಾದರೂ ನಾವು ಶಕ್ತಿಗಳನ್ನು ವಶಪಡಿಸ್ಕೊಳ್ಬೇಕು ಅಂದರೆ ಇಂತಹ ದಿನ ಅದ್ಭುತ ಅಂತಲೇ ಹೇಳಲಾಗುತ್ತೆ. ಈ ದಿನ ಲಕ್ಷ್ಮಿ ಅನುಗ್ರಹಕ್ಕಾಗಿ ಲಕ್ಷ್ಮಿಯನ್ನು ನಿಮ್ಮಲ್ಲಿ ಶಾಶ್ವತವಾಗಿ ನೆಲೆಯೂರುವಂತೆ ಮಾಡಿಕೊಳ್ಬೇಕು. ನಿಮ್ಮ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿರಬೇಕು, ಹಣ ಐಶ್ವರ್ಯಕ್ಕೆ ಕೊರತೆ ಇರಬಾರ್ದು, ಬಡತನ ಇರಬಾರ್ದು ಅಂದರೆ ಈ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನು ಈ ದಿನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅಮಾವಾಸ್ಯೆ ಪೌರ್ಣಮಿ ದಿನ ಕೂಡ ಲಕ್ಷ್ಮಿ ಆರಾಧನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಲಕ್ಷ್ಮಿನ ಯಾರೆಲ್ಲ ಅಮಾವಾಸ್ಯೆ ದಿನ ಪೂಜಿಸ್ತಾರೋ ಅಂಥವ್ರ ಮನೆಯಲ್ಲಿ ಲಕ್ಷ್ಮಿ ಸ್ಥಿರಕಾಲ ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ವಾಡಿಗಳು ಪ್ರತಿ ಅಮಾವಾಸ್ಯೆ ದಿನನೂ ಕೂಡ ಲಕ್ಷ್ಮಿಗೆ ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡಿ ಆ ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ತಾರೆ. ಹಾಗಾಗಿಯೇ ಅವರ ಒಂದು ಏನಿರುತ್ತೆ ಮಾರ್ವಾಡಿಗಳ ವಂಶಸ್ಥರಲ್ಲಿ ತಲತಲಾಂತರದಿಂದನೂ ಕೂಡ ಅವರು ಆಸ್ತಿವಂತರೇ ಆಗಿರ್ತಾರೆ, ಸುಖದಲ್ಲಿರ್ತಾರೆ. ಅವರು ಯಾವುದೇ ವ್ಯವಹಾರದಲ್ಲಿ ಕೈ ಇಟ್ಟರೂ ಕೂಡ ಆ ವ್ಯವಹಾರದಲ್ಲೆಲ್ಲ ಕೂಡ ಪ್ರಗತಿಯನ್ನು ಕಾಣ್ತಾರೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಅಷ್ಟು ಸರ್ವಶ್ರೇಷ್ಠವಾದಂಥದ್ದು. ಇಂತಹ ಅದ್ಭುತ ಅಮಾವಾಸ್ಯೆ ದಿನ, ಅದರಲ್ಲೂ ಭಾನುವಾರ ಬಂದಿರೋದ್ರಿಂದ ಈ ದಿನ ಆ ತಾಯಿಯನ್ನು ನೀವು ಪೂಜಿಸ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ಯಥಾ ಪ್ರಕಾರ ನಿಮ್ಮ ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡ್ಕೊತೀರಾ ಅದನ್ನೇ ಮಾಡ್ಕೊಳ್ಳಿ. ಈ ದಿನ ಮಾಂಸಾಹಾರವನ್ನು ತಿನ್ನಬೇಡಿ, ಶೇವಿಂಗ್ ಮಾಡಿಸ್ಬೇಡಿ, ಕಟಿಂಗ್ ಮಾಡಿಸ್ಬೇಡಿ. ಹಾಗೆಯೇ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ನಿದ್ರೆ ಮಾಡಬೇಡಿ, ಹಗ್ಲೊತ್ತು ನಿದ್ರೆ ಮಾಡಬೇಡಿ. ಬೆಳಗ್ಗೆ ಬೇಗ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ, ಹೊಸ್ತಿಲಿಗೆ ಅರಿಶಿಣ ಲೇಪನ ಮಾಡಿ, ರಂಗೋಲಿಯನ್ನು ಇಟ್ಟು ಅನಂತರವಾಗಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡ್ಕೊಳ್ಳಿ. ತಲೆ ಸ್ನಾನವನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು ಸ್ನೇಹಿತರೆ. ತಲೆ ಸ್ನಾನ ಮಾಡಿ ಲಕ್ಷ್ಮಿ ಫೋಟೋ ಇದ್ದರೆ ಲಕ್ಷ್ಮಿ ಫೋಟೋವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಆ ತಾಯಿಯ ಒಂದು ಫೋಟೋಗೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ತಾಯಿಗೆ ಈ ದಿನ ಕೆಂಪು ವರ್ಣದ ಹೂಗಳಾಗಿರಲಿ ಅಥವಾ ಹಳದಿ ಬಣ್ಣದ ಹೂಗಳಾಗಿರಲಿ ಯಾವುದಾದ್ರೂ ಎರಡು ನೀವು ಹೂಗಳನ್ನು ಇಟ್ಟು ಆ ತಾಯಿಗೆ ನೀವು ಪೂಜಿಸಬೇಕಾಗುತ್ತೆ, ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ದೀಪಾರಾಧನೆ ನೀವು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಎರಡು ಜೋಡಿ ವಿಳೆದೆಲೆಯನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಜೋಡಿ ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಗೆ ನೀವು ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಗಂಗಾ ಜಲ ಆಗಿದೆ ಅಥವಾ ಯಾವುದಾದ್ರೂ ನಿಮ್ಮ ಮನೆಯಲ್ಲಿರುವಂಥ ಸುಗಂಧ ದ್ರವ್ಯ ಏನಾದರೂ ಇತ್ತು, ಅತ್ತರಿತ್ತು ಅಂದರೆ ಅದನ್ನೇ ನೀವು ಅರಿಶಿಣದಲ್ಲಿ ನೀವು ಮಿಶ್ರಣ ಮಾಡ್ಕೊಳ್ಳಿ. ಇಲ್ಲ ಗಂಧದ ಪುಡಿಯನ್ನು ಮಿಶ್ರಣ ಮಾಡಿಕೊಂಡು ಆ ಒಂದು ಗಂಧದ ಪುಡಿ ಅರಿಶಿಣದಿಂದ ಆ ಮಿಶ್ರಣದ ಪೇಸ್ಟಿಂದ ಆ ಒಂದು ವಿಳೆದೆಲೆಯ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಚಿಕ್ಕದಾಗಿ ನೀವು ಬರ್ಕೊಳ್ಳಿ. ಆ ಬರ್ಕೊಂಡ್ಬಿಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸ್ನೇಹಿತರೆ. ಅನಂತರವಾಗಿ ಮಣ್ಣಿನ ದೀಪವಾಗಲಿ ಹಿತ್ತಾಳೆ ದೀಪವಾಗಲಿ ಯಾವ ದೀಪ ಆದರೂ ಪರವಾಗಿಲ್ಲ ಸ್ನೇಹಿತರೆ. ನೀವು ಆ ದೀಪವನ್ನು ತೆಗೆದುಕೊಂಡು ದೀಪಕ್ಕೂ ಕೂಡ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಸ್ನೇಹಿತರೆ ಆ ದೀಪವನ್ನು ನೀವು ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಫೋಟೋ ಮುಂದೆ ಇಟ್ಟು ಆ ದೀಪಕ್ಕೆ ಐದು ಬತ್ತಿಗಳನ್ನು ಹಾಕಿ ಸ್ನೇಹಿತರೆ. ಐದು ಬತ್ತಿಗಳನ್ನು ಹಾಕಿದರೆ ಎಲ್ಲ ಕಾರ್ಯ ಸಿದ್ಧಿ ಆಗುತ್ತೆ. ಐಶ್ವರ್ಯ ಸಂಪತ್ತು ನಿಮಗೆ ತುಂಬಿ ತುಳುಕ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಹಣಕಾಸಿನ ಸಮಸ್ಯೆಗಳು ಇರೋದಿಲ್ಲ. ಒಳ್ಳೆ ಕುಟುಂಬ ವೃದ್ಧಿಯಾಗಿ ಬೆಳೀತಾ ಹೋಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಸಂಪತ್ತು ಸಮೃದ್ಧಿಯ ಸಂಕೇತವಾದಂಥ ಐದು ಬತ್ತಿಗಳನ್ನು ಹಾಕಿ ಸ್ನೇಹಿತರೆ. ಐದು ಬತ್ತಿಗಳನ್ನು ಹಾಕಿ ತುಪ್ಪದ ದೀಪಾರಾಧನೆ ಮಾಡಿ, ಅಥವಾ ತುಪ್ಪ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಳ್ಳೆಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆಯನ್ನು ಮಾಡಿ. ಹಾಗೆ ಆ ದೀಪದ ಒಳಗಡೆ ಎರಡು ಲವಂಗ, ಎರಡು ಏಲಕ್ಕಿಯನ್ನು ಹಾಕೊಳ್ಳಿ. ಹಾಗೆ ಅದರ ಒಳಗಡೆ ಒಂದು ರು ನಾಣ್ಯವನ್ನು ಹಾಕಿ ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನು ಹಾಕಿ ಹಣಕಾಸಿಗೆ ಬಂದಿರುವಂತಹ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಸಂಪತ್ತು ವೃದ್ಧಿ ಆಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ಆ ದೀಪಕ್ಕೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಆಗಿರಲಿ, ಸ್ವಲ್ಪ ಬೆಲ್ಲವಾಗಿರಲಿ, ಒಂಚೂರು ನೈವೇದ್ಯ ಮಾಡಿ ಸಂಪತ್ತಿನ ಒಂದು ಅದ್ಭುತ ದೀಪ ಇದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮೀ ದೇವಿಗೆ ಏನಾದರೂ ನೈವೇದ್ಯ ನಿಮ್ಮಲ್ಲಿ ಕೈಯಲ್ಲಾದರೆ ಸಮರ್ಪಣೆ ಮಾಡಿ, ಇಲ್ಲಾಂದರೆ ಬಾಳೆಹಣ್ಣನ್ನು ಅಥವಾ ಬೆಲ್ಲವನ್ನು, ಹಸಿ ಹಾಲನ್ನು ಏನಾದರೂ ಒಂದನ್ನು ನೀವು ತಾಯಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಧೂಪ ದೀಪಗಳನ್ನು ಮಾಡಬೇಕಾಗತ್ತೆ. ಇದೇ ರೀತಿ ನೀವು ಮಾಡ್ಕೊಳ್ಬೇಕು. ಇಷ್ಟೇ ಸರಳವಾಗಿ ಮಾಡುವಂಥದ್ದು. ಈ ಪ್ರಕಾರದಲ್ಲಿ ದೀಪವನ್ನು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ದೀಪಾರಾಧನೆ ಅದು ಎಷ್ಟೊತ್ತು ಉರಿಯುತ್ತೆ ಅಷ್ಟೊತ್ತು ನೀವು ಉರಿಸಿ ಬೆಳಗ್ಗೆನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಳಗಡೆ ಸಂಪೂರ್ಣವಾಗಿ ಈ ಒಂದು ಎಲ್ಲ ಕೆಲಸ ಕೂಡ ನಿಮ್ದು ಆಗಿರ್ಬೇಕು. ಅಂದರೆ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ತಾಯಿಯ ಫೋಟೋ ಎಲ್ಲ ಅಲಂಕರಿಸ್ಕೊಂಡು ದೀಪಾರಾಧನೆ ಒಂಬತ್ತು ಗಂಟೆ ಒಳಗೆ ಮಾಡ್ಕೊಳ್ಬೇಕು. ಇಲ್ಲ ಬೆಳಗ್ಗೆನೆ ನಿಮ್ಗೆ ಆಗೋದಿಲ್ಲ ಅಂದರೆ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಅದರಲ್ಲೂ ಐದು ಹದಿನೈದರಿಂದ ಆರು ಮೂವತ್ತರ ಒಳಗಡೆ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಆ ತಾಯಿಯ ಸಂಚಾರವಿರುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಸಾಯಂಕಾಲ ಸಮಯದಲ್ಲಿ ಸ್ವಲ್ಪ ಹೊಸ್ತಿಲಿಗೆ ಯಾವುದಾದ್ರೂ ಸುಗಂಧ ದ್ರವ್ಯವನ್ನು ಪ್ರೋಕ್ಷಣೆ ಮಾಡಿಕೊಂಡು ಎರಡೂ ಬದಿ ಮನೆಯ ಎರಡೂ ಬಾಗಿಲ ಬಳಿ ಎರಡೂ ಬದಿಯಲ್ಲೂ ಕೂಡ ದೀಪಾರಾಧನೆಯನ್ನ ಮಾಡಿಕೊಂಡು ಆ ತಾಯಿಯನ್ನ ಸ್ವಾಗತಿಸ್ಕೊಳ್ಳಿ. ಯಾಕಂದ್ರೆ ಲಕ್ಷ್ಮಿ ಅನುಷ್ಠಾನಕ್ಕಾಗಿ ಮಾಡ್ತಾ ಇರುವಂಥ ದೀಪಾರಾಧನೆ ಈ ಪ್ರಕಾರದಲ್ಲಿ ನೀವು ಮಾಡಿದ್ರಿ ಅಂದ್ರೆ ಲಕ್ಷ್ಮಿ ಆ ನಿಮ್ಮ ಮನೆಗೆ ಧಾವಿಸಿ ಬಂದು ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೊಂತಾಳೆ. ನಿಮ್ಗೆ ಅದೃಷ್ಟ ಐಶ್ವರ್ಯವನ್ನ ತಂದು ಕೊಡ್ತಾಳೆ. ಕಷ್ಟಗಳನ್ನೆಲ್ಲ ಕೂಡ ಸಂಪೂರ್ಣವಾಗಿ ದೂರ ಮಾಡ್ತಾಳೆ. ಸಾಯಂಕಾಲ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ಈ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಸಂಚಾರ ಇರುತ್ತೆ. ಯಾವ ಮನೆಯ ಮುಂದೆ ಶುಭ್ರತೆ ಇರುತ್ತೆ, ಯಾವ ಮನೆಯ ಮುಂದೆ ದೀಪಾರಾಧನೆ ಇರುತ್ತೆ, ಯಾವ ಹೊಸ್ತಿಲಲ್ಲಿ ಸುಗಂಧ ದ್ರವ್ಯಗಳಿರುತ್ತೆ, ಯಾವ ಮನೆಯಲ್ಲಿ ಪ್ರತ್ಯೇಕವಾಗಿ ಆ ತಾಯಿಯನ್ನ ಆರಾಧನೆ ಮಾಡಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ತಾರೋ ಅಂತಹ ಮನೆಗೆ ಬಂದ್ಬಿಟ್ಟು ಆ ತಾಯಿ ನೆಲೆಯೂರ್ತಾಳೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಖಂಡಿತ ನೀವು ಸಿದ್ಧಿಸ್ಕೊಂತೀರ, ಎಲ್ಲವನ್ನ ಸಿದ್ಧಿಸ್ಕೊಂತೀರ. ನಿಮ್ಮ ಇಚ್ಛೆ ಏನಿರುತ್ತೆ, ನಿಮ್ಮ ಕಷ್ಟಗಳೇನಿರುತ್ತೆ ಎಲ್ಲ ನಿವಾರಣೆ ಮಾಡಿಕೊಂಡು ಹಣದ ವೃದ್ಧಿ ಆಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಆಗುತ್ತೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ಏನೇ ಒಂದು ನೀವು ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅನ್ನ ಕಾಣ್ತೀರಾ. ಎಲ್ಲ ರೀತಿಯ ಅಭಿವೃದ್ಧಿ ನಿಮ್ಮ ಕುಟುಂಬದಲ್ಲಿ ಇದ್ದೇ ಇರುತ್ತೆ. ಸುಖ, ಸಂತೋಷ, ಭೋಗ ಭಾಗ್ಯಗಳಿಗೆ ಕೊರತೆ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಥರದ ದೀಪಾರಾಧನೆಯನ್ನ ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದೀಪಾರಾಧನೆ ಮಾಡಿಕೊಂಡ ನಂತರ ಅನಂತರವಾಗಿ ಇದರಲ್ಲಿರುವ ಒಂದು ನಾಣ್ಯವನ್ನು ಏನು ಮಾಡಬೇಕು ಅಂತ ನಿಮಗೆ ಡೌಟ್ ಬರ್ಬೋದು ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಏನು ದೀಪಾರಾಧನೆ ಮಾಡಿದಂಥ ಆ ವಿಳೆದೆಲೆ ಏನಿರುತ್ತೆ ನೋಡಿ ಸ್ನೇಹಿತರೆ, ಆ ವಿಳೆದೆಲೆಯನ್ನು ದೀಪ ಸಂಪೂರ್ಣವಾಗಿ ಉರಿದ ನಂತರ ಆ ವಿಳೆದೆಲೆಯನ್ನು ಹಸಿರು ಗಿಡದ ಕೆಳಗಡೆ ಹಾಕೊಳ್ಳಿ. ಅದರಲ್ಲಿರುವ ಲವಂಗ ಏಲಕ್ಕಿಯನ್ನು ಅಷ್ಟೇ ಸ್ನೇಹಿತರೆ ಹಸಿರು ಗಿಡದ ಕೆಳಗಡೆ ಹಾಕೊಳ್ಳಿ. ಆ ಒಂದು ರು ನಾಣ್ಯವನ್ನು ಸ್ನೇಹಿತರೆ ಯಾರಾದರೂ ಬಡಬಗರಿಗೆ ನೀವು ಕೊಡಬೇಕಾಗತ್ತೆ, ಅಥವಾ ಯಾವುದಾದ್ರೂ ದೇವಾಲಯದ ಉಂಡಿಯಲ್ಲಿ ಹಾಕಬೇಕಾಗತ್ತೆ. ಈ ದೀಪಾರಾಧನೆ ನಿಮ್ಮ ಹಣಕಾಸಿಗೆ ಬಂದಿರುವ ದೃಷ್ಟಿದೋಷಗಳು ನಿವಾರಣೆ ಆಗೋದಕ್ಕೆ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಈ ದಿನ, ಈ ಒಂದು ಅದ್ಭುತ ದಿನದಂದು ಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ತಲತಲಾಂತರದಲ್ಲಿ ಅಭಿವೃದ್ಧಿಯನ್ನ ನೋಡ್ತೀರಾ. ಪ್ರತಿ ಅಮಾವಾಸ್ಯೆಗೂ ಇದೇ ಥರ ಮಾಡ್ಕೊಳ್ಳಿ, ಪ್ರತಿ ಪೌರ್ಣಮಿಗೂ ಇದೇ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಸಂಪತ್ತು, ಸಮೃದ್ಧಿ, ಕುಟುಂಬದಲ್ಲಿ ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳು ಲಭಿಸುವಂತಹ ಏಕೈಕ ದೀಪ ಅಂತಲೂ ಹೇಳ್ಬೋದು ಸ್ನೇಹಿತರೆ ಈ ಪ್ರಕಾರದ ದೀಪಾರಾಧನೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟಿ ಕೊಡಿ. ಧನ್ಯವಾದಗಳು.